ಮಂಗಳೂರಿನಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಕೋವಿಡ್ ಹಗರಣದ ಕುರಿತಾಗಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ನ್ಯಾಯಮೂರ್ತಿ ಡಿಕುನ್ಹಾ ಪ್ರಥಮ ವರದಿ ನೀಡಿರುವ ಬಗ್ಗೆ ಹೇಳಿಕೆ ನೀಡಿರುವ ದಿನೇಶ್ ಗುಂಡೂರಾವ್ ಅವರು, ಪ್ರಥಮ ವರದಿಯಲ್ಲಿ ಕೋವಿಡ್ ಸಂದರ್ಭದಲ್ಲಿ ಅವ್ಯವಹಾರಗಳು ಸ್ಪಷ್ಟವಾಗಿ ಉಲ್ಲೇಖ ಮಾಡಲಾಗಿದೆ. ನಿಯಮಬದ್ಧವಾಗಿ ಕಾನೂನು ಪ್ರಕಾರ ತನಿಖೆ ಮುಂದುವರಿಸುತ್ತೇವೆ. ಇದರಲ್ಲಿ ರಾಜಕೀಯ ದುರುದ್ದೇಶ ಏನಿಲ್ಲ. ಜಸ್ಟಿಸ್ ಡಿಕುನ್ಹಾ ಅತ್ಯಂತ ಪ್ರಾಮಾಣಿಕ ನ್ಯಾಯಾಧೀಶರು ಎಂದು ಹೇಳಿದರು.
ಆಯೋಗವನ್ನು ರಚನೆ ಮಾಡಿ ಅವರು ಪ್ರಥಮ ವರದಿಯನ್ನು ಕೊಟ್ಟಿದ್ದಾರೆ. ಇನ್ನು ಎರಡನೇ ವರದಿಯನ್ನು, ಅಂತಿಮ ವರದಿಯನ್ನು ಅವರು ಅದನ್ನು ಕೂಡ ಸದ್ಯದಲ್ಲೇ ಕೊಡ್ತಾ ಇದ್ದಾರೆ. ಆದ್ದರಿಂದ ಅದರಲ್ಲಿ ಬಹಳಷ್ಟು ಗಂಭೀರವಾದಂಥ ಒಂದು ವಿಷಯಗಳು ಅವರು ತಮ್ಮ ಪ್ರಥಮ ವರದಿಯಲ್ಲಿ ಹೇಳಿದ್ದಾರೆ. ಅನೇಕ ವಿಚಾರಗಳು ಬಹಳ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ. ಯಾವ್ಯಾವ ಕಾರಣಕ್ಕೆ ಈ ಥರ ಅಲ್ಲಿ ಅನ್ಯಾಯ ಆಗಿದೆ, ಮೋಸ ಆಗಿದೆ, ಭ್ರಷ್ಟಾಚಾರ ಆಗಿದೆ, ಇದೆಲ್ಲವನ್ನು ಹೇಳಿದ್ದಾರೆ. ಈಗ ನಾವು ಒಂದು ಆಯೋಗ ವರದಿ ಕೊಟ್ಟ ಮೇಲೆ ಅದ್ರ ಮೇಲೆ ನಾವು ಕ್ರಮ ತಗೊಳ್ಬೇಕು. ಆ ಕ್ರಮ ತಗೊಳ್ತಾ ಇದ್ದೀವಿ. ಆದ್ರಿಂದ ಇದರಲ್ಲಿ ಯಾವುದೇ ರೀತಿಯ ಒಂದು ದಾರಿ ತಪ್ಪಿಸತಕ್ಕಂಥದ್ದು ಏನೂ ಇಲ್ಲ. ಈಗ SIT ರಚನೆ ಮಾಡಬೇಕು ಅಂತ ಕೂಡ ಆಗಿದೆ. ಆದ್ರಿಂದ ಇದನ್ನ ನಿಯಮಬದ್ಧವಾಗಿ ಕಾನೂನು ಪ್ರಕಾರ ಏನೇನು ಅವಕಾಶಗಳಿದೆ ಅದ್ರ ಪ್ರಕಾರವೇ ತನಿಖೆಯನ್ನು ಮುಂದುವರಿಸ್ತೀವಿ ಮತ್ತು ಆ ವರದಿಯ ಆಧಾರದ ಮೇಲೆ ಮುಂದಿನ ಕ್ರಮಗಳು ನಾವು ಜರುಗಿಸ್ತೀವಿ.
ಈಗ ಬಿಜೆಪಿ ಹೇಳ್ತಾ ಇರೋದು ಈ ಏನು ನೀವು ರಾಜಕೀಯ ಪ್ರೇರಿತವಾದ ದುರುದ್ದೇಶದಿಂದ ಕೂಡಿದೆ.
ಹೇಗೆ ಹೇಳ್ತಾರೋ ಸಾಧ್ಯ ಅದು? ಯಾಕೆಂದ್ರೆ ಜಸ್ಟಿಸ್ ಡಕೂನಾ ಅವರ ಬಗ್ಗೆ ಯಾರಾದರೂ ತಿಳ್ಕೊಳ್ಳೋಕೆ ಹೋಗ್ಲಿ, ಅವರು ಅತ್ಯಂತ ಒಬ್ಬ ಪ್ರಾಮಾಣಿಕ ನ್ಯಾಯಾಧೀಶರು, ಆಯ್ತಾ, ಒಳ್ಳೆ ಹೆಸರು ಮಾಡಿರ್ತಕ್ಕಂಥ ನ್ಯಾಯಾಧೀಶರು.
ಒಬ್ರು ಅವರು ಕಾಂಗ್ರೆಸ್ ಏಜೆಂಟ್ ಅಂತ ಹೇಳಿ.
ಅದು ಈಗಾಗಲೇ ಅದ್ರ ಬಗ್ಗೆ ಪ್ರಹ್ಲಾದ್ ಜೋಶಿ ಅವರಿಗೆ ಸಮಸ್ಯೆ ಆಗಿದೆ. ಏನಾದರೂ ಜಸ್ಟಿಸ್ ಕುನ್ಹಾ ಅವರು ಅವ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟರೆ ಪ್ರಹ್ಲಾದ್ ಜೋಶಿ ಅವರಿಗೆ ಜೈಲ್ ಶಿಕ್ಷೆ ಆಗುವಂಥ ಅವಕಾಶ ಕೂಡ ಇದೆ. ಅದೇ ಜಸ್ಟಿಸ್ ಕುನ್ಹಾ ಅವ್ರು ಏನು ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ. ನಾವು ರಾಜ್ಯಪಾಲರಿಗೆ ಹೋಗಿ ಹೇಳಿದ್ದೇವೆ, ಯಾಕಂದ್ರೆ ಅದು ನ್ಯಾಯಾಧೀಶರಿರುವಂಥ ಸ್ಥಾನ. ಪ್ರಹ್ಲಾದ್ ಜೋಶಿ ಅವರ ಅಹಂಕಾರದಿಂದ, ಗರ್ವದಿಂದ ನಾವು ಏನ್ ಬೇಕಾದ್ರೂ ಹೇಳ್ಬೋದು ತಿಳ್ಕೊಂಡು ಅವರು ಹೇಳಿಕೆ.